ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ.
ಶರಣ ಶರಣ.
ಸ್ವತಂತ್ರ, ಸ್ವಾತಂತ್ರ್ಯ ಇವೆರಡಕ್ಕಿರ್ತಕ್ಕಂತಹ ಸೂಕ್ಷ್ಮವಾದ ವ್ಯತ್ಯಾಸ. ಸ್ವತಂತ್ರ ಅಂತಂದರೆ ವ್ಯಕ್ತಿಗೆ ಸಂಬಂಧಪಟ್ಟಿದ್ದು ಅಂತ ನನಗನ್ಸುತ್ತೆ. ಅಂದರೆ ವ್ಯಕ್ತಿ ತನ್ನ ಅಂಗಗುಣಗಳಿಂದ, ಮನಸ್ಸಿನ ಚಂಚಲತೆಯಿಂದ ಬಿಡುಗಡೆ ಮಾಡಿಕೊಳ್ಳೋದು ಕೂಡ ಸ್ವಾತಂತ್ರ್ಯ. ಆಸೆ ಆಮಿಷಗಳು ಅದರಿಂದ ಬಿಡುಗಡೆ ಮಾಡಿಕೊಳ್ತಕ್ಕಂಥದ್ದು ಕೂಡ ಸ್ವಾತಂತ್ರ್ಯ. ಸ್ವತಂತ್ರ. ಸ್ವಾತಂತ್ರ್ಯ ಅಂದ ಅಂತಂದಾಗ ಆಡಳಿತದ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಯಲ್ಲಿ ಏನು ಒಂದು ನಿರ್ದಿಷ್ಟ ಭೂಭಾಗದ ಜನರ ಅಪೇಕ್ಷೆಗನುಸಾರವಾಗಿ ಅಥವಾ ಈಗಿನ ಕಾಲದಲ್ಲಿ ಪ್ರಜಾಪ್ರಭುತ್ವಕ್ಕೆ ಅನುಸಾರವಾಗಿ ಏನು ಆಡಳಿತ ವ್ಯವಸ್ಥೆಯನ್ನು ರೂಪಿಸ್ತಾರಲ್ಲ, ಅದಕ್ಕೆ ಸ್ವಾತಂತ್ರ್ಯ ಅಂತ ಕರಿಬಹುದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಬಂದದ್ದು ಸ್ವಾತಂತ್ರ್ಯ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನವನ್ನು ಅಂಗೀಕರಿಸಿ ಪ್ರಜಾರಾಜ್ಯ ಅಥವಾ ಗಣರಾಜ್ಯ ಅಂತ ಹೇಳಿ ನಮ್ಮ ದೇಶವನ್ನು ಏನು ರೂಪಿಸ್ಕೊಂಡ್ವಲ್ಲ, ಅದು ಸ್ವಾತಂತ್ರ್ಯ. ಆದರೆ ಸ್ವತಂತ್ರನಾಗಬೇಕು ಮನುಷ್ಯ, ಅದು ನಮಗಿನ್ನೂ ಸಾಧ್ಯ ಆಗಿಲ್ಲ. ಪ್ರಾಯಶಃ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಗಾಂಧೀಜಿಯವ್ರನ್ನೊಬ್ಬರನ್ನು ಬಿಟ್ಟು ಇನ್ಯಾರೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಲಿಲ್ಲ ಅಂತ ಕಾಣಿಸುತ್ತೆ. ಅಂದರೆ ವ್ಯಕ್ತಿಯೇ ಸುಧಾರಣೆ ಮತ್ತು ಸಮಾಜ ಸುಧಾರಣೆ ಆಗದೆ ಹೋದರೆ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇಲ್ಲ ಅನ್ನುವಂಥದ್ದು ಗಾಂಧೀಜಿ ಅಭಿಪ್ರಾಯ ಆಗಿತ್ತು. ನಾನು ಇನ್ನೂ ನೂರು ವರ್ಷ ಬೇಕಾದರೂ ಕಾಯೋದಕ್ಕೆ ಸಿದ್ಧ, ಆದರೆ ಮನುಷ್ಯ ಅವನು ಸುಧಾರಣೆ ಆಗಲೇಬೇಕು, ಸಮಾಜ ಸುಧಾರಣೆ ಆಗಬೇಕು. ಅಸ್ವಚ್ಛತೆ, ಆಮೇಲೆ ಲೋಭ, ಗಾಂಧೀಜಿಯವರು ಬಹಳ ಮುಖ್ಯವಾಗಿ ಗುರುತ್ಕೊ ಗುರುತಿಸ್ಕೊಂಡಿದ್ದು ಅಂತಂದರೆ ಭಾರತೀಯ ಸಮಾಜದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳು ಅಸ್ವಚ್ಛತೆ, ಅಸ್ಪೃಶ್ಯತೆ ಮತ್ತು ಆಚ ಆಸೆ, ಭ್ರಷ್ಟಾಚಾರಕ್ಕೆ ಕಾರಣವಾದಂಥ ಆಸೆ, ಅನಾಚಾರಗಳು, ಇದು ಹೋಗಲಾರ್ದೇನೆ, ಇದರಲ್ಲಿ ಮನುಷ್ಯ ಸುಧಾರಣೆ ಆಗಲಾರ್ದೇನೆ ಸ್ವಾತಂತ್ರ್ಯ ಬಂದರೆ ಅದಕ್ಕೆ ಅರ್ಥವೇ ಇಲ್ಲ ಅಂತ ಹೇಳ್ತಿದ್ರು ಗಾಂಧೀಜಿ. ಇದನ್ನೇ ಗಾಂಧೀಜಿಯವ್ರನ್ನ ಭಾಳ ಜನ ವಿರೋಧಿಸೋಕ್ಕೆ ಕಾರಣ ಕ್ರಾಂತಿಕಾರಿಗಳಿರ್ಬೋದು, ಬೇರೆ ಎನಿ ಬೆಸೆಂಟ್ ಅಂತವ್ರಿರ್ಬೋದು, ಅವರೆಲ್ಲರೂ ಹೇಳಬೇ ವಿರೋಧಿಸೋಕ್ಕೆ ಕಾರಣ ಏನು ಅಂತಂದರೆ, ಮೊದಲು ಸ್ವಾತಂತ್ರ್ಯ ಬಂದುಬಿಡಲಿ ಅಂತಿದ್ರು ಅವರೆಲ್ಲ. ಬ್ರಿಟಿಷರನ್ನ ಬಿಟ್ಟು ತೊಲಗಿಸ್ಬಿಡೋಣ, ಆಮೇಲೆ ಮುಂದಿನ ನೋಡ್ಕೊಳ್ಳೋಣ, ನಾವು ನಾವೇ ಸರಿಪಡಿಸ್ಕೊಳಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ರು. ಒಂದು ವೇಳೆ ಬಾಲಗಂಗಾಧರ ತಿಲಕರ ಕಾಲಕ್ಕೋ ಅಥವಾ ಅಂದರೆ ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷ ಮುಂಚೆ ಬ್ರಿಟಿಷರೇನಾದರೂ ಹೋಗಿದ್ದರೆ, ಬಿಟ್ಕೊಟ್ಬಿಟ್ಟಿದ್ರೆ ಭಾರತ ಭಾರತವಾಗಿ ಉಳಿತಿತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಅಷ್ಟು ಜಾತಿ ಪದ್ಧತಿ, ಆಮೇಲೆ ಈ ರಾಜ್ಯಗಳ ಆಸೆ, ನನ್ನ ರಾಜ್ಯ ನನ್ನ ಭಾಷೆ ಅನ್ನುವಂಥ ಸಂಕುಚಿತತೆ ಇವತ್ತು ಕೆಲವು ರಾಜ್ಯಗಳಿಗೆ ಭಾಷೆ ಹುಚ್ಚು ಹೋಗಿಲ್ಲ. ತಮಿಳುನಾಡಿನಂತಹ ರಾಜ್ಯಗಳು ಆಕಾಶವಾಣಿ ಅಂತ ಹೇಳಕ್ಕೆ ತಯಾರಿಲ್ಲ ನೋಡ್ರಿ. ಅಂದರೆ ಇಷ್ಟು ಸಣ್ಣತನ ನಮ್ಮಲ್ಲಿ. ಪ್ರತಿ ಜನಾಂಗದಲ್ಲಿ, ಪ್ರತಿ ರಾಜಕೀಯ ವ್ಯವಸ್ಥೆಯಲ್ಲಿ, ಪ್ರತಿ ರಾಜ್ಯದಲ್ಲಿ ಇದಿತ್ತು, ಪ್ರತಿ ಭಾಷೆಯಲ್ಲಿ ಇದಿತ್ತು. ಮಹಾತ್ಮ ಗಾಂಧೀಜಿಯವರ ಶಿಷ್ಯರೇ ಸರ್ದಾರ್ ವಲ್ಲಭಾಯ್ ಪಟೇಲರು ರೂಪಿಸಿದ್ರು, ಅಂದರೆ ಭಾಷಾವಾರು ಪ್ರಾಂತ್ಯಗಳ ಮಾಡಿಕೊಳ್ಳ್ರಿ, ಆದರೆ ದೇಶದ ವಿಷಯ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರಬೇಕು, ಭಾರತ ಒಂದು ಅನ್ನುವಂಥದ್ದನ್ನೇ ಎಲ್ಲರೂ ಅದನ್ನು ಅಳವಡಿಸ್ಕೋಬೇಕು, ಕಲ್ತ್ಕೊಳ್ಬೇಕು, ಭಾಷಾವಾರು ಪ್ರಾಂತ್ಯ ಮಾಡ್ಕೊಳ್ಳೋಕೆ ನಂದೇನು ಅಭ್ಯಂತರ ಇಲ್ಲ ಅನ್ನುವಂತಹ ಭಾವನೆ ಇತ್ತು. ಆದರೂ ಕೂಡ ಅಂದರೆ ಇಷ್ಟು ವರ್ಷ ಆದ್ರೂ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ, ನಾವು ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ರೂ ಕೂಡ ಇನ್ನೂ ನಮ್ಮಲ್ಲಿ ಈ ದುರಾಭಿಮಾನ ರಾಜ್ಯದ ಬಗ್ಗೆ ಆಗಲಿ, ಭಾಷೆ ಬಗ್ಗೆ ಆಗಲಿ, ಜಾತಿ ಬಗ್ಗೆ ಆಗಲಿ ದುರಾಭಿಮಾನ ಸಂಪೂರ್ಣವಾಗಿ ಕಡಿಮೆ ಆಗಿಲ್ಲ. ಅಂದರೆ ವಿಶಾಲ ಮನೋಭಾವನೆ ಬಂದಿಲ್ಲ. ಇದು ಬರಲಾರ್ದೆ ಹೋದರೆ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತೆ. ಒತ್ತಾಯಪೂರ್ವಕವಾಗಿ ಸೈನ್ಯ, ಪೊಲೀಸು, ಸಂವಿಧಾನ ಇದು ನಿಯಂತ್ರಣ ಮಾಡುತ್ತೆ. ಇವಾಗ ಆ ಶಕ್ತಿ ನಮ್ಮ ದೇಶಕ್ಕೆ ಬಂದಿದೆ. ಆದರೆ ಅದರಿಂದ ತುಂಬ ಹಾನಿಯನ್ನು ನಾವು ಅನುಭವಿಸ್ಬೇಕಾಗಿ ಬಂತು ಪ್ರಗತಿಯ ವಿಷಯದಲ್ಲಿ. ಅಲ್ಲಿ ಅಮೆರಿಕ ಕೂಡ ಅದೇ ಆಯಿತು. ಅಮೆರಿಕನೂ ಮೊದಮೊದಲಿಗೆ ಸ್ವಾತಂತ್ರ್ಯ ಬಂದ ಮೊದಲು ಆಂತರಿಕ ಯುದ್ಧನೇ ನಡೆ ಶುರುವಾಯಿತು ಅಲ್ಲಿ, ಕರಿಯರಿಗೆ ಬಿಳಿಯರಿಗೆ. ಅಂದರೆ ಅದು ಅಲ್ಲಿ ಭಾಳ ದೊಡ್ಡ ಸಮಸ್ಯೆ ಇತ್ತು. ಅದು ಅಬ್ರಹಾಂ ಲಿಂಕನ್ ಬರೋವರೆಗೂ ಭಾಳ ದೊಡ್ಡ ಸಮಸ್ಯೆಯನ್ನು ಅನುಭವಿಸ್ತು ಅಮೆರಿಕ. ಅಂದರೆ ಸುಮಾರು ಒಂದು ಸ್ವಾತಂತ್ರ್ಯ ಬಂದು ಒಂದು ಮೂವತ್ತು ನಲ್ವತ್ತು ವರ್ಷ ಅಲ್ಲಿ ಕರಿಯ ಬಿಳಿಯ ಸಮಸ್ಯೆ, ಜನಾಂಗೀಯ ಸಮಸ್ಯೆ, ವರ್ಣಭೇದ ಅನ್ನುವಂಥದ್ದು ಏನಿದೆಯಲ್ಲ ಅದು ಬಹಳ ಜೋರಿತ್ತು. ಆಮೇಲೆ ಕರಿಯರಿಗೆ ಎಷ್ಟೋ ಹಕ್ಕುಗಳಿರಲಿಲ್ಲ. ಅದನ್ನು ಅಬ್ರಹಾಂ ಲಿಂಕನ್ ಅವ್ರು ಮಾಡಿಕೊಟ್ಟಿದ್ದಕ್ಕೇ ಅವರನ್ನು ಕೊಲೆ ಮಾಡಿದ್ರು. ಅವರನ್ನು ಆ ದೇಶದವರೇ ಬಿಳಿಯರೇ ಕೊಲೆ ಮಾಡಿದರು. ಅಂದರೆ ಸುಧಾರಣೆ ಮಾಡ್ತಕ್ಕಂಥದ್ದು ಎಷ್ಟು ಕಷ್ಟ. ಸ್ವಾತಂತ್ರ್ಯ ಪಡ್ಕೊಂಬಿಡ್ಬೋದು, ಪ್ರಜಾಪ್ರಭುತ್ವವನ್ನು ಜಾರಿಗೆ ತರ್ಬೋದು, ಆದರೆ ಮನಸ್ಸು ಸುಧ ಮನಸ್ಸು ಅದು ಉನ್ನತ ಮಾರ್ಗಕ್ಕೆ ಹೇಳಬೇಕಾದ್ರೆ ಅದಕ್ಕೆ ಸಮಯ ಹಿಡಿತದೆ. ನಮ್ಮ ದೇಶದಲ್ಲಿ ನಿಜವಾಗಿ ಹಂಗೆ ನೋಡ್ತಾ ಹೋದರೆ ನಮ್ಮ ದೇಶದಲ್ಲಿ ಇದುವರೆಗೆ ನಾವು ಒಗ್ಗಟ್ಟಾಗಿದ್ದೀವಲ್ಲ, ಅಂದರೆ ಮೇಲ್ನೋಟಕ್ಕಾದ್ರೂ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಂದು ದೇಶ, ಒಂದು ಸಂವಿಧಾನ, ಒಂದು ಸೈನ್ಯ, ಇದಾದರೂ ಸದ್ಯಕ್ಕೆ ನಮ್ಮಲ್ಲಿ ಇದೆಯಲ್ಲ, ಅದಕ್ಕೆ ನಾವು ಸಂತೋಷ ಪಡಬೇಕು. ಇಲ್ಲಾಂದರೆ ಈಗ ವಿರೋಧ ಪಕ್ಷದವರು ಕೆಲವರು ಎಷ್ಟು ಮಟ್ಟಿಗೆ ರೆಡಿ ಇದ್ದಾರೆ, ತಯಾರಿದ್ದಾರೆ ಅಂದರೆ ನಮಗೆ ಪ್ರತ್ಯೇಕ ರಾಜ್ಯ ದೇಶ ಕೊಟ್ಬಿಡಿ ಅಂದರೆ ನಮಗೆ ಆಡಳಿತ ನಡೆಸೋಕ್ಕೆ ಬರಲ್ಲ, ಅಥವಾ ನಮ್ಮ ಅಂದರೆ ಭಾಷೆ ಹೆಸರಲ್ಲಿ ಜನಾಂಗನ ಜನರನ್ನು ಹೊಡೆಯೋದಕ್ಕೆ, ಭಿನ್ನ ಭಿನ್ನ ಮಾಡೋದಕ್ಕೆ ಇವತ್ತಿಗೂ ಸಿದ್ಧವಾಗಿದ್ದಾರೆ, ಇವತ್ತಿಗೂ ಸಿದ್ಧವಾಗಿದ್ದಾರೆ. ಆಮೇಲೆ ಹೋಗಲಿ ಬಿಡಿ ಪರವಾಗಿಲ್ಲ, ಒಂದೇ ಭಾಷೆಯವರಾದರೂ ಹೊಂದ್ಕೊಂಡಿರ್ತಾರ ಅಂತಂದರೆ ಅಲ್ಲಿ ಮತ್ತೆ ಅವ್ರದ್ದಲ್ಲಿ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳಿರ್ತವೆ. ಆಂಧ್ರ ತೆಲಂಗಾಣ ಆಯಿತು. ನಿಜವಾಗಿ ಆಂಧ್ರ ತೆಲಂಗಾಣ ಮಾಡೋ ಅಗತ್ಯ ಇರಲಿಲ್ಲ. ಅವರು ತೆಲುಗಿನವರೇ, ಇವರು ತೆಲುಗುನವರೇ. ಸ್ವಾರ್ಥಕ್ಕೋಸ್ಕರವಾಗಿ, ಕೆಲವು ರಾಜಕೀಯ ಸ್ವಾರ್ಥ, ಜನರ ಸ್ವಾರ್ಥಕ್ಕಾಗಿ ಆ ಎರಡು ರಾಜ್ಯ ಮಾಡಿದರು. ಹಿಂದಿನೂ ಹಿಂದಿನ ಬೇಡಿಕೆ ಇತ್ತದು, ಎರಡು ರಾಜ್ಯ ಮಾಡ್ರಿ ಅಂತ ಬೇಡಿಕೆ ಇತ್ತು. ಆದರೆ ಭಾಷಾವಾರು ಪ್ರಾಂತ್ಯದ ದೃಷ್ಟಿಯಿಂದ ನೋಡಿದಾಗ ಆಂಧ್ರ ತೆಲಂಗಾಣ ಬೇರೆ ಆಗಬೇಕಾದ ಅಗತ್ಯ ಇರಲಿಲ್ಲ. ಆಮೇಲೆ ತುಂಬ ದೊಡ್ಡ ರಾಜ್ಯಪ್ಪ, ಅದಕ್ಕೋಸ್ಕರ ಬೇರೆ ಮಾಡಿದ್ವಿ ಆಡಳಿತಕ್ಕೋಸ್ಕರ ಅಂತ ಇಲ್ಲ, ಹಂಗು ಅದು ಸಮರ್ಥನೀಯ ಅಲ್ಲ. ಅದಕ್ಕೆ ಉತ್ತರ ಪ್ರದೇಶ ಇದೆ, ಅದಕ್ಕಿಂತ ಬಹಳ ದೊಡ್ಡದು, ಬಿಹಾರ ಅದಕ್ಕಿಂತ ಬಹಳ ದೊಡ್ಡದು. ಆದರೆ ಆ ಒಂದು ರಾಜ್ಯವಾಗಿದ್ದಾವಲ್ಲ, ಅಲ್ಲೂ ಕು ಮಾಯಾವತಿ ಮುಖ್ಯಮಂತ್ರಿ ಇನ್ನೇನು ಬಿಡುವಾಗ ಐದು ರಾಜ್ಯ ಮಾಡಬೇಕು ಅಂತೇಳಿ ಆಗಲೇ ವಿಧಾನಸಭೆಯಲ್ಲಿ ನಿರ್ಣಯ ಮಾಡಿಬಿಟ್ಟಿದ್ರು. ಮುಂದೆ ಆಗಲಿಲ್ಲ, ಅದಾಗೋದು ಇಲ್ಲ, ಒಳ್ಳೆಯದೇ, ಆಗ ಅಗತ್ಯ ಇಲ್ಲ. ಅಂದರೆ ಛಿದ್ರ ಛಿದ್ರ ಮಾಡ್ಕೊತ ಹೋದರೆ ನಮ್ಮಲ್ಲೂ ಉತ್ತರ ಕರ್ನಾಟಕದ ದಕ್ಷಿಣ ಕರ್ನಾಟಕ ಭೇದ ಸೃಷ್ಟಿ ಮಾಡಿದರು, ಪುಣ್ಯಕ್ಕೆ ಅದು ಆಗಲಿಲ್ಲ. ಅಂದರೆ ಮನುಷ್ಯ ಅವನು ಸ್ವತಂತ್ರನಾಗದೆ ಹೋದರೆ, ಅಂದರೆ ತನ್ನ ಮನಸ್ಸಿನ ನಿಯಂತ್ರಣವನ್ನು ತಾನು ಸಾಧಿಸ್ಕೊಳ್ಳದೆ ಹೋದರೆ, ಜಾತಿ, ಕುಲ, ಗೋತ್ರ, ಭಾಷೆ, ಆಮೇಲಿಂದ ಜನಾಂಗ, ಇವಕ್ಕೆಲ್ಲ ಅವನು ಗುಲಾಮನಾಗಿದ್ದರೆ ಅವನು ಎಂದೂ ಸ್ವತಂತ್ರನಾಗಕ್ಕಾಗಲ್ಲ. ಒಂದು ಸುಂದರವಾದ ದೇಶ ಕಟ್ಟೋಕ್ಕೂ ಸಾಧ್ಯ ಇಲ್ಲ, ದೇಶ ಕಟ್ಟೋದಕ್ಕೂ ಸಾಧ್ಯ ಇಲ್ಲ. ಏನೋ ಪುಣ್ಯಕ್ಕೆ ಅದು ಇತ್ತೀಚೆಗೆ ಆ ಕೂಗು ಕಡಿಮೆ ಆಗಿದೆ. ಸ್ಥಳೀಯ ಆಡಳಿತ, ಸ್ಥಳೀಯ ಪಕ್ಷಗಳಿಗೆ ಮಹತ್ವ ಕೊಡಬೇಕು. ಇವರು ಈಗ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ಆಳ್ತಾ ಇರೋದು ಹಾಗೇನೆ, ಮಾಡಬಾರದ ಅನ್ಯಾಯಗಳನ್ನೆಲ್ಲ ಮಾಡಿ ವಿದೇಶಿಯರಿಗೆ ಆಧಾರ್ ಕಾ ಆಧಾರ್ ಕಾರ್ಡ್ ಕೊಟ್ಟು ಆಮೇಲೆ ಮತದಾರರ ಪಟ್ಟಿಯಲ್ಲಿ ಸೇರಿಸಿ ಬಿಹಾರದಲ್ಲಿ, ಅದಕ್ಕೆ ಬಿಹಾರದಲ್ಲೂ ಆ ಥರದ್ದು ಅಪಸವ್ಯಗಳಾಗಿದ್ದು ಅದಕ್ಕೆ ನಮ್ಮ ಸಂಸತ್ತನ್ನೇ ಬಲಿ ಕೊಟ್ಟರು. ಒಂದು ತಿಂಗಳು ಸಂಸತ್ತು ನಡೆಯೋಕ್ಕೆ ಬಿಡಲಿಲ್ಲ ಸರಿಯಾಗಿ ವಿರೋಧ ಪಕ್ಷದವರು. ಯಾಕಂದರೆ ಇನ್ನು ನಮ್ಮ ಆಟ ನಡೆಯಂಗಿಲ್ಲ ಅಂತ ಗೊತ್ತಾಗ್ತಾ ಇದೆ ಈಗ ಅವರಿಗೆ. ಅಂದರೆ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಧಿಕಾರ ಲಾಲಸೆಗಾಗಿ, ತಮ್ಮ ಭ್ರಷ್ಟಾಚಾರದ ಭ್ರಷ್ಟಾಚಾರವನ್ನು ಮುಚ್ಚಿಟ್ಕೊಳ್ಳೋದಕ್ಕಾಗಿ ಅಧಿಕಾರಕ್ಕೆ ಬರೋಕ್ಕೆ ಜನರಿಗೆ ಬೇರೆ ಬೇರೆ ವಿಧಾನಗಳನ್ನು ಅನುಸರಿಸ್ತಾರೆ. ಇದನ್ನು ನಾವು ಸರಿಯಾಗಿ ಗಮನಿಸ್ಕೊಳ್ಬೇಕು. ಸರಿಯಾಗಿ ಗಮನಿಸ್ಕೊಂಡು ಭಾರತ ಒಂದೇ. ಆಮೇಲೆ ಸಂವಿಧಾನ ಸಂವಿಧಾನ ರಕ್ಷಕರು, ನಾವು ಸಂವಿಧಾನ ರಕ್ಷಕರು ಅಂತ ಹೇಳ್ತಾರೆ. ಸಂವಿಧಾನ ರಕ್ಷಣೆ ಅಲ್ಲ ಅವ್ರು ಮಾಡ್ತಾ ಇರೋದು, ಸಂವಿಧಾನವನ್ನು ಹಾಳು ಮಾಡ್ತಕ್ಕಂಥದ್ದು. ಚುನಾವಣಾ ಆಯೋಗ ಮತ್ತು ಸುಪ್ರೀಂ ಕೋರ್ಟು ಅಂದರೆ ಉನ್ನ ಉಚ್ಚತಮ ನ್ಯಾಯಾಲಯ, ಇವುಗಳ ಮೇಲೆ ಅನುಮಾನಪಟ್ಟು ಆಮೇಲೆ ಇಡೀ ಪ್ರಪಂಚ ಒಪ್ಪಿಕೊಂಡಿರ್ತಕ್ಕಂಥ ವಿಶ್ವದ ನಾಯಕನ ಮೇಲೆ, ಅವ್ರ ತಾಯಿ ಮೇಲೂ ಅಪಸವ್ಯಗಳನ್ನು ಮಾತಾಡ್ತಾರೆ ನೋಡ್ರಿ. ಅಂದರೆ ಎಂಥ ನೀಚರಿರ್ಬೇಕಂದ್ರೆ, ಅವ್ರ ತಾಯಿ ಇಲ್ಲ, ನೂರು ವರ್ಷ ಬದುಕಿ ಒಳ್ಳೆ ಬದುಕಿ ಬದುಕು ಮಾಡಿ ಹೋಗಿದ್ದಾರೆ ಹೀರಾಬಾನ್, ಅಂಥವ್ರ ಮೇಲೂ ಸಹಿತ ಮಾತಾಡ್ತಾರೆ ಅಂತಂದರೆ ಇವರು ಎಷ್ಟು ನೀಚ ಮಟ್ಟಕ್ಕೆ ಇಳಿದಿದ್ದಾರೆ. ಇಂಥವ್ರು ದೇಶದ ಸ್ವಾತಂತ್ರ್ಯ ಹೆಂಗೆ ಕಾಪಾಡ್ಕೊಳ್ತಾರೆ? ಕೈಗೆ ಅಧಿಕಾರ ಕೊಟ್ಟರೆ, ಹತ್ತು ವರ್ಷ ಅಧಿಕಾರ ಕೊಟ್ಟು ನೋಡಾಗಿದೆ ಸಮ್ಮಿಶ್ರ ಸರ್ಕಾರಕ್ಕೆ, ಹತ್ತು ವರ್ಷ ಅಧಿಕಾರ ಕೊಟ್ಟಾಗಿದೆ, ಒಬ್ಬರೇ ಪ್ರಧಾನಮಂತ್ರಿ ಇದ್ದು ಮಾಡಿ ಆಗಿದೆ. ಏನಾಯಿತು ಅದರಿಂದ? ದೇಶದ ಆರ್ಥಿಕ ಸ್ಥಿತಿ ಎಲ್ಲಿಗೆ, ಯಾವ ಮಟ್ಟಕ್ಕೆ, ಕೆಳಮಟ್ಟಕ್ಕೆ ಇಳೀತು, ಆಮೇಲಿಂದ ಪರಿಸರ ಹೆಂಗೆ ನಾಶ ಆಯಿತು, ವೈರಿಗಳಿಗೆ ಹೆಂಗೆ ಅನುಕೂಲ ಆಯಿತು, ದೇಶನ ದೇಶದ ಬಗ್ಗೆ ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕೆ ಇತರೆ ಹೊರಗಿನ ವೈರಿಗಳು, ಅಂದರೆ ಒಳಗಿನ ವೈರಿ, ಹೊರಗಿನ ವೈರಿಗಳಿಗಿಂತಲೂ ಒಳಗಿನ ವೈರಿಗಳು ಅಪಾಯಕಾರಿ ಆಗ್ತಿದ್ದಾರೆ. ಆಗಲ್ಲ, ಅವ್ರ ಕೈಲಿ ಏನೂ ಕೆಲಸ ಆಗಲ್ಲ. ನಾವು ನೀವೆಲ್ಲ ಮನಸ್ಸು ಮಾಡಿದರೆ ಮತದಾರರು ಪ್ರಜೆಗಳ ಮನಸ್ಸು ಮಾಡಿದರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ಈಗ ಜನ ಎಚ್ಚೆತ್ಕೊಳ್ಬೇಕು. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಏನು ಸುಧಾರಣೆ ಕರೆ ಕೊಟ್ಟರು ಅಂದರೆ, ಮೊಟ್ಟ ಮೊದಲನೇದಾಗಿ ಬಯಲು ಶೌಚ ಮುಕ್ತ, ಅದನ್ನು ಮೊಟ್ಟ ಮೊದಲ ಆದ್ಯತೆಯಾಗಿ ತಗೊಂಡ್ರು. ಅಸ್ಪೃಶ್ಯತಾ ನಿವಾರಣೆ ಅದನ್ನು ಗಾಂಧೀಜಿಯವರು ತಗೊಂಡ್ರು. ಆದರೆ ಬಹಳಷ್ಟು ಆ ಮಟ್ಟ ಆ ಕಾಲಕ್ಕೆ ಭಾಳಷ್ಟು ಸಾಧನೆ ಮಾಡಿದ್ರು ಅಂತಲೇ ಹೇಳಬೇಕು. ಆದರೆ ಇವತ್ತಿನ ಹಾಗೆ ಎಲ್ಲರೂ ವಿದ್ಯಾವಂತರ ಆಗಿರಲಿಲ್ಲ. ವಿಜ್ಞಾನದ ಮನೋಭಾವನೆ, ವೈಜ್ಞಾನಿಕ ಮನೋಭಾವನೆ ಇಷ್ಟೊಂದು ಬೆಳೆದಿರಲಿಲ್ಲ. ಆದ್ದರಿಂದ ಅವತ್ತು ಸ್ವಲ್ಪ ಕಷ್ಟ ಆಯಿತು ಗಾಂಧೀಜಿಯವ್ರಿಗೆ, ಬಹಳನೇ ಕಷ್ಟ ಆಯಿತು. ಅಂಬೇಡ್ಕರ್ ಅವ್ರಿಗೆ, ಗಾಂಧೀಜಿಯವ್ರಿಗೆ, ಇನ್ನೂ ಅನೇಕ ಜನ ಹೋರಾಟಗಾರರಿಗೆ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಕ್ಕಂಥವ್ರಿಗೆ ಕಷ್ಟ ಆಯಿತು. ಆದರೆ ಅದು ಮುಂದೆ ಯಶಸ್ವಿ ಆಗ್ತಾನೆ ಬಂತು. ಇವತ್ತು ಯಶಸ್ವಿ ಆಗಿದೆ. ಆದರೆ ತೊಂದರೆ ಏನಪ್ಪ ಅಂತಂದರೆ, ನಮಗೂ ಮೀಸಲಾತಿ ಬೇಕು, ನಮಗೂ ಮೀಸಲಾತಿ ಬೇಕು ಅಂಥೇಳಿ ಎಲ್ಲರೂ ಏನು ಕಚ್ಚಾಡ್ತಿದ್ದಾರೆ. ಇದಕ್ಕೊಂದು ಪರಿಹಾರ ಬೇಕು. ಮೇಲ್ಜಾತಿಯವರು ಆಮೇಲೆ ಕೆಳಜಾತಿಯಲ್ಲೇ ಮುಂದುವರೆದಿದ್ರು ಕೂಡ, ಆರ್ಥಿಕವಾಗಿ ಮುಂದುವರೆದ್ರೂ, ಶ್ರೀಮಂತರಾಗಿದ್ರೂ ಮತ್ತೆ ಇನ್ನೂ ಯಾವುದಾದ್ರೂ ರೂಪದಲ್ಲಿ ತಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ನಾವೇ ಮುಂದುವರಿಬೇಕು ಅನ್ನುವಂತಹ ಭಾವ ಏನಿದೆಯಲ್ಲ, ಇದು ಕೆಟ್ಟದ್ದು. ರಾಜಕೀಯದಲ್ಲಿ ಮುಂದುವರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ, ಅನ್ಯಾಯ ಮಾಡಿ ಆದರೂ ಮುಂದುವರಬೇಕು ಅಂತೇಳಿ. ಆದ್ದರಿಂದ ಅವ್ರಿಗೂ ಹಾನಿ ಮಾಡ್ಕೊತಾರೆ, ದೇಶಕ್ಕೂ ಹಾನಿ ಮಾಡ್ತಾರೆ. ಅದಕ್ಕೆ ನಾವು ಯಾವ ಕಾರಣಕ್ಕೂ ಕೂಡ ಬಿಡಬಾರ್ದು. ಪ್ರಜಾ ಪ್ರಜೆಗಳು, ಯುವಕರು, ಅದರಲ್ಲೂ ತಾಯಂದಿರು, ಸ್ತ್ರೀಯರು ಜಾಗೃತ ಆಗಿ, ಆಮೇಲೆ ದುಡಿತ ದುಡಿತಕ್ಕಂಥ ವರ್ಗ, ಕಾರ್ಮಿಕರು, ಕೂಲಿಕಾರರು ನಿಮ್ಮನ್ನು ಏನು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಉಚಿತಗಳನ್ನು ಕೊಟ್ಟು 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 ನಿಮ್ಮ ಓಟನ್ನು ತಗೊಂಡು ಅವರೇನು ಮನೆಯಿಂದ ದುಡ್ಡು ತಂದು ಹಾಕಿರಲ್ಲ. ಭ್ರಷ್ಟಾಚಾರ ಮಾಡಿನೂ ನಮ್ಮ ದುಡ್ಡು ಹೊಡ್ಕೊಂಡು ಇಟ್ಕೋಬೋದೇ ಹೊರತು ಅವರೇನು ತ್ಯಾಗಿಗಳಲ್ಲ, ಯೋಗಿಗಳು ಅಲ್ಲ. ಆದ್ದರಿಂದ ಈ ವಿಷಯದಲ್ಲಿ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ನಾವು ಏನು ಒಂದು ಸ್ಥಿರ ಸರ್ಕಾರ, ಆಮೇಲಿಂದ ಜಾಗೃತ ಸರ್ಕಾರವನ್ನು ಮತ್ತು ದೇಶಭಕ್ತ ಸರ್ಕಾರ, ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ದೇಶಭಕ್ತಿ ಅಳವಡಿಸ್ಕೊಂಡಂಥ ಸರ್ಕಾರಗಳೇ ಬರಬೇಕು. ಏನೋ ಐದು ವರ್ಷಕ್ಕೆ ಹೆಂಗೋ ಆಡಳಿತ ನಡೆಸಿ ನಮ್ಮ ಬೇಳೆ ಬೇಯಿಸ್ಕೊಂಡು ಹೋಗ್ಬಿಡೋಣ ಅನ್ನೋರು ದೇಶಭಕ್ತರಲ್ಲ, ಖಂಡಿತ ದೇಶಭಕ್ತರಲ್ಲ.
ಪ್ರಜೆಗಳನ್ನು ದುಡಿಯೋದಕ್ಕೆ ಹಚ್ಚಬೇಕು, ಪ್ರಜೆಗಳಿಗೆ ಆರೋಗ್ಯ ಕೊಡಬೇಕು, ಪರಿಸರ ಪ್ರಜ್ಞೆ ಕೊಡಬೇಕು. ಸುಮ್ಮನೆ ಕೇವಲ ಐದು ವರ್ಷ ಚುನಾವಣೆಗೋಸ್ಕರ ಏನೋ ಹೇಳಬಾರ್ದೆಲ್ಲ ಹೇಳಿ ಮಾಡಬಾರ್ದೆಲ್ಲ ಮಾಡಿ ಹೋದರೆ ಮುಂದೆ ಅವ್ರಿಗೆ ಸೋಮಾರಿತನೂ ಕಲಿಸ್ದಂಗೆ ಆಯಿತು, ಆರೋಗ್ಯ ಕೆಡಿಸ್ದಂಗೆ ಆಯಿತು. ಅಂದರೆ ಜನಾಂಗವನ್ನು ಹಾಳು ಮಾಡೋದು ಇಂಥ ರಾಜಕೀಯ ರಾಜಕೀಯ ಅವ್ಯವಸ್ಥೆಗಳಲ್ಲಿ. ಅದಕ್ಕೋಸ್ಕರ ಸ್ವತಂತ್ರ ಸ್ವಾತಂತ್ರ್ಯ ಬಂದರೆ ಸಾಕಾಗೋದಿಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಸ್ವತಂತ್ರ ಆಗಬೇಕು. ಏನು ಇಂಥ ದುಶ್ಚಟಗಳಿಂದ, ದುರ್ಗುಣಗಳಿಂದ, ಆಲಸ್ಯದಿಂದ ಮತ್ತು ದೇಶದ್ರೋಹದ ಮನೋಭಾವನೆಯಿಂದ ನಾವೆಲ್ಲರೂ ಸ್ವತಂತ್ರರಾಗಬೇಕು. ನಾವು ಸ್ವತಂತ್ರರಾದ ರಾಜಕಾರಣಿಗಳೇನು ಮಾಡೋಕ್ಕಾಗಲ್ಲ. ಪ್ರಜೆಗಳು ಇಂಥ ಆಲೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ರಾಜಕಾರಣಿಗಳ ಬೆಳೆ ಬೇಯೋದಿಲ್ಲ. ರಾಜಕಾರಣಿಗಳು ಯಾವುದಕ್ಕೆ ಬೇಕಾದರೂ ಸಿದ್ಧ. ಅವರು ಅವರು ತಮ್ಮ ಅಧಿಕಾರ ಪಡೆಯೋದಕ್ಕೋಸ್ಕರ ಎಂಥ ಅಂದರೆ ಹೆಂಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಜೀವ ಕೊಟ್ಟು ಸ್ವತಂತ್ರ ನಮಗೆ ತಂದು ಕೊಟ್ಟಿದ್ದಾರೋ, ಈಗಿನ ರಾಜಕಾರಣಿಗಳು ಬೇಕಾದ್ರೆ ಅದು ಎಲ್ಲವನ್ನು ಮೌಲ್ಯಗಳನ್ನು ಬಲಿ ಕೊಟ್ಟು ದೇಶವನ್ನು ಬಲಿ ಕೊಡೋಕ್ಕೆ ಬೇಕಾದ್ರೆ ಸಿದ್ಧವಾಗಿದ್ದಾರೆ. ಅಂಥವ್ರ ಕೈಗೆ ದೇಶ ಹೋಗಬಾರ್ದು. ಆದ್ದರಿಂದ ಪ್ರತಿಯೊಬ್ಬರೂ ಮತ ಮತದಾನದಲ್ಲಿ ಭಾಗವಹಿಸಬೇಕು. ಆಸೆ ಆಮಿಷ ಇಲ್ದಂಗೆ ನಾವು ದುಡಿದು ತಿಂತೀವಪ್ಪ, ನಮ್ಮ ದೇಶ ಚೆನ್ನಾಗಿದ್ದರೆ, ಕಾನೂನು ಸುವ್ಯವಸ್ಥೆ ಚೆನ್ನಾಗಿದ್ದರೆ, ಬಾಂಬ್ ಸ್ಫೋಟ ಆಗೋ ಭಯ ಇಲ್ಲದೆ ಹೋದರೆ ದುಡಿದು ತಿಂತಾರೆ ಎಲ್ಲರೂ, ಕೂಲಿ ಮಾಡಿ ತಿಂತಾರೆ, ಅದು ಪ್ರಸಾದ ಆಗುತ್ತೆ. ಇಲ್ಲದೆ ಹೋದರೆ ಏನು ಸಿಕ್ಕಾಪಟ್ಟೆ ಉಚಿತಗಳನ್ನು ತಗೊಂಡು ಆಮೇಲೆ ಕೆಲಸ ಬಿಟ್ಟು ಅಡ್ಡಾಡಿ ದೇಶನೂ ಹಾಳು ಮಾಡಿ ನಾವು ಹಾಳಾಗೋಂಥ ಪದ್ಧತಿ ಬೇಡ. ಪ್ರತಿಯೊಬ್ಬರೂ ಸ್ವತಂತ್ರ ಜೀವಿಗಳಾಗ್ರಿ, ದೇಶಭಕ್ತಿಯನ್ನು ಬೆಳೆಸ್ಕೊಳ್ರಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.
ಶರಣ.